ಸೊ ಇವತ್ತು ಇಷ್ಟೊಂದು ಸೈಡ್ ವೇಸ್ ಮಾರ್ಕೆಟಲ್ಲಿದ್ದರೂ ಸಹ ನಾವು ರೂಲ್ಸಲ್ಲಿ ಕೂತಿದ್ರಿಂದ ನಾವು ಕರೆಕ್ಟಾಗಿ ಇನ್ಕಮ್ ಮಾಡ್ತಾಯಿದ್ದೀವಿ. ಇಲ್ಲಿದ್ದರೆ ಇದೇ ಇತ್ತಲ್ಲ, ತುಂಬ ಲಾಸಲ್ಲಿ ಹೋಗಿ ಕೂತ್ಕೊಳ್ತಿತ್ತು. ಎಷ್ಟು ಲಾಸ್ ಆಗ್ತಿತ್ತು ಅಂತ ಹೇಳಿದ್ರೆ ಓವರ್ ಟ್ರೇಡಿಂಗ್ ಸಿಕ್ಕಾಬಟ್ಟೆ ಆಗ್ತಿತ್ತು. ನೋಡಿ, ಲೈನಿಂದ ಮೇಲೆ ಹೋದಾಗ ಒಂದ್ಸಲಿ ಮಾಡ್ತಿದ್ವಿ, ಲೈನ್ ಕೆಳಗೆ ಬಂದಾಗ ಒಂದ್ಸಲಿ ಮಾಡ್ತಿದ್ವಿ. ಹೌದಲ್ವ ಹೇಳಿ? ಈಗ ನೀವು ಇದೆಲ್ಲ ಮಾಡಿದ್ದೀರಾ ಇಲ್ವೋ ನೀವೇ ಹೇಳಿ ನೋಡೋಣ, ಕರೆಕ್ಟಾ? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜ್ ಹೇಗಿತ್ತು ಅಂತ ನೋಡೋಣ. ನೋಡಿ, ಇವತ್ತು ಆ್ಯಕ್ಚುಲಿ ಲೈಟಾಗಿ ಒಂದು ಗ್ಯಾಪ್ ಅಪ್ ಆಗಿ ಓಪನ್ ಆಗಿದೆ ಮಾರ್ಕೆಟು. ಸೊ ಗ್ಯಾಪ್ ಅಪ್ ಆಗಿ ಓಪನ್ ಆದರೂ ಸಹ ನಮ್ಮ ಲೈನ್ಸನ್ನು ರೆಸ್ಪೆಕ್ಟ್ ಕೊಟ್ಟು ಅಲ್ಲಿಂದ ತಿರ್ಗಾ ಇಲ್ಲಿ ಮಿಡ್ ಲೈನ್ವರೆಗೆ ಬಂದಿದೆ. ಸೊ ಇಲ್ಲಿ ಮಿಡ್ ಲೈನ್ವರೆಗೆ ಬಂದು ಮತ್ತೆ ಎಗೇನ್ ಓಪನ್ ಆಗಿ ತಿರ್ಗಾ ಮತ್ತೆ ಫಾಲ್ ಆಯಿತು. ಸೊ ಮೇಲೆ ಕೆಳಗೆ ಹೋದಂಥ ಮಾರ್ಕೆಟ್ ನೋಡಿ, 1 ಅವರ್ ಝೋನ್ ಆದಾಗ ಆಟೋಮೆಟಿಕ್ಕಾಗಿ ಇದು ಇಲ್ಲಿ ಬಂದು ಕೂತ್ಕೊಳ್ತು. ಸೊ ನಾವು ಆಟೋಮೆಟಿಕ್ಕಾಗಿ 1 ಅವರ್ ಝೋನನ್ನು ಮಾರ್ಕ್ ಮಾಡ್ತೀವಿ. ಸೊ 1 ಅವರ್ ಝೋನ್ ಮಾರ್ಕ್ ಮಾಡಿದಾಗ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕರೆಕ್ಟ್ ಅಲ್ವಾ? ಸೊ ಸೆಕೆಂಡ್ ಇಲ್ಲಿಂದ ಇಲ್ಲಿವರೆಗೆ ನಮ್ಮದು 1 ಅವರ್ ಝೋನ್ ಮಾರ್ಕ್ ಆಯಿತು. ಸೊ 1 ಅವರ್ ಝೋನ್ ಮಾರ್ಕ್ ಆದಾಗ ಮಾರ್ಕಲ್ಲಿ ನೋಡಿ ತುಂಬ ಸ್ಮಾಲ್ ಏರಿಯಾ. ಸೊ ಇಲ್ಲಿಂದ ಇಲ್ಲಿವರೆಗೆ ಯಾವಾಗ ಅದಲ್ಲಿ ಟಚ್ ಆಯಿತೋ ಅಲ್ಲಿಂದ ಫಾಲ್ ಆಯಿತು. ಯಾವಾಗ ಅಲ್ಲಿ ಟಚ್ ಆಯಿತೋ, ಟಚ್ ಆದ ನಂತರ ಅಲ್ಲಿಂದ ಇದು ಫಾಲ್ ಆಗಿದ್ದು. ಆದರೆ ಮಧ್ಯಾಹ್ನವರೆಗೆ ಖಾಲಿ ಒನ್ ಡೈರೆಕ್ಷನ್, ಬಟ್ ಬರೀ slow movement, very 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 slow. ಅಂದರೆ ಯಾರಾದರೂ ಬೈ ಮಾಡಿದರೂ ಸಹ ನೋಡಿ, ಸಿನಲ್ಲಿ ನೋಡಿ, ಇದು ಸಿನಲ್ಲಿ ಬೈ ಮಾಡಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಸೊ ಸಿನಲ್ಲಿ ಬೈ ಮಾಡಿದರೂ ಸಹ ಮೂಮೆಂಟ್ ಇಲ್ಲ ನೋಡಿ, ಮೂಮೆಂಟೇ ಇಲ್ಲ. ಅಲ್ಲಿ 1 ಅವರ್ ಝೋನ್ ಅಷ್ಟು ಮೇಲೆ ಹೋಗಿದ್ರು ಸಹ ಇಲ್ಲಿ ನೋಡಿ, ಇಲ್ಲಿ ಏನೂ ಇಲ್ಲ, ಇಲ್ಲಿ ಏನೂ ಮೂಮೆಂಟೇ ಇಲ್ಲ ಸಿನಲ್ಲಿ. ಸೊ ಇದರಿಂದ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟ್ ವಾಸ್ ಕನ್ಸಾಲಿಡೇಟೆಡಲ್ಲಿತ್ತು. ಸೊ ಮೇಲೋಗೋ ರೀತಿಯಲ್ಲಿ ಇದು ಇರಲಿಲ್ಲ ಅದು ಮಾರ್ಕೆಟು. ಸೊ ಮಾರ್ಕೆಟ್ ಕನ್ಸಾಲಿಡೇಟ್ ಆಗ್ತಾಯಿತ್ತು, ನಮ್ಗೆ ಯಾವುದೇ ರೀತಿಯ ಟ್ರೇಡ್ಗಳು ಸಿಗಲಿಲ್ಲ, ನಾವು ವೆಯ್ಟಿಂಗ್ ಮಾಡಿದ್ದೇ ಬಂತು. ಇವತ್ತು ಲೈವ್ ಸೆಕ್ಷನ್ ಆಯಿತು, ಬಟ್ ಟೆಕ್ನಿಕಲ್ ಪ್ರಾಬ್ಲಮಿಂದ ಇವತ್ತು ರೆಕಾರ್ಡಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಟೆಕ್ನಿಕಲ್ ಪ್ರಾಬ್ಲಮ್ ಜಾಸ್ತಿ ಇದ್ದಿದ್ದರಿಂದ ರೆಕಾರ್ಡಿಂಗಲ್ಲಿ ಏನಾಗ್ತಿದೆ, ಅದು ಕ್ಲಿಯರ್ ಬರ್ತಿಲ್ಲ. ಸೊ ಅದಕ್ಕೊಂದು ಅಪ್ಡೇಟೆಡ್ ವರ್ಷನ್ಸನ್ನು ತೊಗೊಂಬರ್ತಾ ಇದ್ದೀವಿ. ಸೊ ಅದರಲ್ಲಿ ಸಾಫ್ಟ್ವೇರ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದೀವಿ. So sorry for the inconvenience, ನಿಮಗೆ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ನೆಕ್ಸ್ಟು ನಾಳೆ ನಾಳಿದ್ದೊಳಗೆ ತಿರ್ಗಿ ಅದನ್ನೆಲ್ಲ ರೆಕ್ಟಿಫೈ ಮಾಡಿ ನಿಮಗೆ ಲೈವಲ್ಲೇ ರೆಕಾರ್ಡೆಡ್ ಅದನ್ನೇ ತೋರಿಸ್ತೀವಿ. ಯಾಕೆಂದರೆ ಆ್ಯಸ್ ಪರ್ the promise ನಾವು ಅದನ್ನು ಉಳಿಸ್ಕೊಬೇಕು. ಬಟ್ ಅದು ಸಮ್ ಏನೋ ಗ್ಲಿಚ್ ಆಗ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಮಾಡ್ತಿರೋದು ಆ್ಯಪಲ್ಲಿ ಮಾಡಿದ್ದು ಯೂಟ್ಯೂಬ್ಗಾದಾಗ ಅದರದ್ದು ಎಂಥದ್ದು ಕ್ವಾಲಿಟೀಸ್ ಎಲ್ಲ ಸ್ವಲ್ಪ ಸರಿ ಬರ್ತಾಯಿಲ್ಲ. So we are working for that. Sorry for the inconvenience, ಸರಿಯಾ? ಸೊ ಈಗ ಏನಾಯಿತು, ಮಾರ್ಕೆಟ್ ಇಲ್ಲಿ ಮೇಲೆ ಹೋದರೂ ಸಹ ಅಲ್ಲಿ ಮೇಲ್ಗಡೆ ಮೂವ್ ಆಗ್ತಾಯಿಲ್ಲ ಮಾರ್ಕೆಟು, ಕರೆಕ್ಟ್ ಅಲ್ವಾ? ಅದಕ್ಕೆ ಅಂತ ಪುಟ್ ಆಪ್ಷನ್ ಬಂತ ಅಂತ ನೋಡಿದ್ರೆ ಇಲ್ಲ, put option down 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 fall ಆಗ್ತಾಯಿದೆ. ಅದು ಕೆಳಗೇನೆ ಹೋಗಿದ್ದು, ಯಾವುದೇ ರೀತಿಯ ಮೇಲ್ಗಡೆ ಅಪ್ ಮೂಮೆಂಟು ಇಲ್ಲ, ಸೈಡ್ ಮೂಮೆಂಟು ಇಲ್ಲ. So totally down side fall ಆಗಿದೆ. ಸೊ ಅದಾದ ನಂತರ ನಾವು ಮಧ್ಯಾಹ್ನದ ಮೇಲೇ ಟ್ರೇಡ್ ಸಿಕ್ಕಿದ್ದು. ಮಧ್ಯಾಹ್ನ ಮೇಲೆ ಏನಾಯಿತು, ಅದು ರಿವರ್ಸಲ್ ಆಯಿತು.
ರಿವರ್ಸಲ್ ಆಗಿ ಬಂದಾಗ ಮಧ್ಯಾಹ್ನದ ಮೇಲೆಗೆ ಅದಿಲ್ಲಿ ರೀಟೆಸ್ಟ್ ಮಾಡಿ ಕೂತಾಗ ನಾವಿಲ್ಲೊಂದು ಟ್ರೇಡ್ ಇನಿಷಿಯೇಟ್ ಮಾಡಿದ್ವಿ. ನಮ್ಮದು 20 ಪಾಯಿಂಟ್ಸು ಕ್ಯಾಪ್ಚರ್ ಆಯಿತು. ಬೆಳಿಗ್ಗೆ ಯಾವುದೇ ರೀತಿಯ ಟ್ರೇಡ್ಗಳು ನಮಗೆ ಕರೆಕ್ಟಾಗಿರೋದು ಸಿಗಲಿಲ್ಲ. ಚಿಕ್ಕ ಚಿಕ್ಕ ಟ್ರೇಡ್ ಸಿಕ್ತು, ಸ್ಮಾಲ್ ಸ್ಮಾಲ್ ಪಾಯಿಂಟ್ಸಲ್ಲಿ ಟ್ರೇಡ್ ಸಿಕ್ತು. ಅದನ್ನು ನಮ್ಮ ಗ್ರೂಪಲ್ಲಿ ಸುಮಾರು ಜನ ತಗೊಂಡಿದ್ದಾರೆ. ಲೈಟ್ ನಾವು ಬೆಳಿಗ್ಗೆನೇ ಲೈನ್ಸನ್ನು ಪ್ರೊವೈಡ್ ಮಾಡಿದ್ರಿಂದ ಅದನ್ನು ನೋಡಿಕೊಂಡು ಎಲ್ಲರೂ ಸುಮಾರು ಜನ ಅದನ್ನು ಟ್ರೇಡೆಲ್ಲ ಮಾಡಿದ್ದಾರೆ. ಸೊ ಪ್ರಾಫಿಟಬಲ್ ಆಗಿ ಇವತ್ತು ಡೇ ಕಂಪ್ಲೀಟ್ ಆಗಿದೆ, ಸರಿಯಾ? ಆದರೆ ಇದು ಅಪ್ ಟು the mark ಇರದಿರೋದ್ರಿಂದ ಮಧ್ಯಾಹ್ನ ಮೇಲೆ ಮಾತ್ರ ಒಂದು ಟ್ರೇಡ್ ಸಿಕ್ಕಿದ್ದು. ಸೊ ಇವತ್ತು ಟೋಟಲಿ ಕನ್ಸಾಲಿಡೇಟ್ ಸ್ಟೇಜಲ್ಲಿತ್ತು, ಜಾಸ್ತಿ ಮೂಮೆಂಟ್ ಸಿಗಲಿಲ್ಲ. ಸೊ ನಾಳೆ ಹೇಗಿರುತ್ತೆ ಮಾರ್ಕೆಟ್ ನೋಡೋಣ. ಅದ್ರ ಜೊತೆಗೆ ನಮ್ಮ ಸ್ಟೂಡೆಂಟ್ಸ್ ಲೈವೇ ಇರೋದ್ರಿಂದ ಅವ್ರು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಸೊ ಲೈವಲ್ಲಿ ಅದು ಕೈ ಹಿಡಿದು ನಡೆಸುವಾಗ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಏನೇ ಒಂದು ಇದಾದಾಗ ಓವರ್ Trading ಆಗ್ತಿತ್ತು. ಇವತ್ತು ಓವರ್ Trading ಆಗದೆ ನಮ್ಮ ಒಟ್ಟೊಟ್ಟಿಗೆ ಹೋದಾಗ ಓವರ್ Trading ಅವಾಯ್ಡ್ ಹಾಕಿ ಒಂದು ಪೇಷನ್ಸಿ ಕಲಿತರು. ಆ ಪೇಷನ್ಸಿ ಕಲೀಲಿಕ್ಕೆ ಇವತ್ತಿನ ದಿನ ಯೂಸ್ ಆಯಿತು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you friends, thank you very much.